Hey guys, Bigg Boss ಮನೆಯಲ್ಲಿ ಜಗಳ ಅತಿರೇಕ ಹೋಗಿದೆ ಅಂತಾನೆ ಹೇಳ್ಬೋದು. ಯಾರೆಲ್ಲ ಬಿಗ್ ಬಾಸ್ ಪ್ರೊಮೋ 2 ನೋಡಿದೀರಾ, ಅದ್ರಲ್ಲಿ ಬಂದ್ಬಿಟ್ಟು ಧನರಾಜ್ ಅವ್ರನ್ನ ಬಿಗ್ ಬಾಸ್ ಕರೆದ್ಬಿಟ್ಟು ಸಮಾಧಾನ ಮಾಡ್ತಾ ಇದ್ರು ಅಂತಾನೆ ಹೇಳ್ಬೋದು. ಅದ್ರಲ್ಲಿ ಧನರಾಜ್ ಏನಪ್ಪ ಹೇಳ್ತಾ ಇದ್ರು ಅಂತಂದ್ರೆ, ಬಿಗ್ ಬಾಸ್ ಆಗ್ತಾ ಇಲ್ಲ ನನ್ನ ಕೈಲಿ ಅಂತ ಹೇಳ್ತಾ ಇದ್ರು. ಅದು ಬಂದ್ಬಿಟ್ಟು ಪ್ರೊಮೋ 2 ಅಲ್ಲಿ. ಬಟ್ ಏನೋ ಫುಲ್ ಅಳ್ತಾನೆ ಇದ್ರು ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಮುಂದೆ ಕೂತ್ಕೊಂಡು. ಯಾರು? ಧನರಾಜ್ ಅವರು. ಇವಾಗ ಪ್ರೊಮೋ 3 ಬಂದಿದೆ. ಅದ್ರಲ್ಲಿ ಏನಪ್ಪಾ ಇದೆ ಅಂತಂದ್ರೆ, ಇಲ್ಲಿ 16 ಜನ ಒಂದ್ ಕಾರ್ನರ್ ಆದ್ರೆ, ನಮ್ಮ ಲಾಯರ್ ಜಗದೀಶ್ ಅವರು ಇನ್ನೊಂದ್ ಕಾರ್ನರ್ ಅಲ್ಲಿ ಫೈಟ್ ಮಾಡ್ತಾ ಇದ್ರ ಅಂತಾನೆ ಹೇಳ್ಬೋದು. ಹೇಗಪ್ಪ ಅಂತಂದ್ರೆ, ಎಲ್ರು ಒಗ್ಗಟ್ಟಾಗ್ಬಿಟ್ಟು ಲಾಯರ್ನ ಫುಲ್ ರೋಸ್ಟ್ ಮಾಡ್ತಾ ಇದಾರೆ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಈಗ ಧನರಾಜ್ ಅವ್ರನ್ನ ಈ ಮೂರನೇ ಪ್ರೋಮೋದಲ್ಲೂ ಕೂಡ ಕಂಟಿನ್ಯೂಸ್ ಜಗಳ ಇದೆ ಅಂತಾನೆ ಹೇಳ್ಬೋದು. ಗೈಸ್, ಏನಿದು ಪ್ರೊಮೋ 3 ಬಂದಿದೆ ಅಲ್ವಾ, ಇದು 2 ಆಗ್ಬೇಕಿತ್ತು, 2 3 ಆಗ್ಬೇಕಿತ್ತು ಅಂತ ನಾನ್ ಅನ್ಕೊಳ್ತಾ ಇದ್ದೀನಿ. ಇಲ್ಲಿ ಏನಪ್ಪಾ ಆಗಿದೆ ಅಂತಂದ್ರೆ, ಇಲ್ಲಿ ಕೂಡ ಧನರಾಜ್ ಅವ್ರನ್ನ ಮತ್ತೆ ಲಾಯರ್ ಜಗದೀಶ್ ಅವರು ಫುಲ್ ಜಗಳ ಮಾಡ್ತಾ ಇರ್ತಾರ ಅಂತ ಹೇಳ್ಬೋದು. ಆ ಟೈಮಲ್ಲಿ ಧರ್ಮ ಯಾರು, ಧರ್ಮ ಅವರು ಮಿಡ್ಲಲ್ಲಿ ಬರ್ತಾರೆ, ಲಾಯರ್ ಜೊತೆಗೆ ಜಗಳ ಮಾಡ್ತಿರ್ತಾರೆ. ಆಮೇಲೆ ಯಾರು ಮಂಜು ಅವರು ಬರ್ತಾರೆ, ಅವರು ಎದೆಗೆ ಎದೆ ಕೊಟ್ಬಿಟ್ಟು ಲಾಯರ್ ಜೊತೆಗೆ ಜಗಳ ಮಾಡ್ತಾ ಇದ್ರ ಅಂತಾನೆ ಹೇಳ್ಬೋದು. ಅದೇ ಅಲ್ಲಿ ಹೇಳ್ತಿರ್ತಾರೆ, ನಾನು ಮೀಸತ್ತಿರೋ ಗಂಡ್ಸತ್ರ ನಾನು ಜಗಳ ಮಾಡಿರೋನು ಹಾಗೆ ಹೀಗೆ ಅಂತ ಏನೋ ಬಿಲ್ಡಪ್ ಎಲ್ಲ ತಗೊಳ್ತಾ ಇರ್ತಾರೆ ಅಂತ ಹೇಳ್ಬೋದು. ಅಷ್ಟೇ ಅಲ್ಲ, ನರಕದಲ್ಲಿ ಇರೋ ಮಾನಸ ಮತ್ತೆ ರಂಜಿತ್ ಅವರು ಕೂಡ ಫುಲ್ಲು ಜೈಲ ಯಾವುದು ನರಕದಲ್ಲಿ ಇದ್ಕೊಂಡೇ ಅವರು ಫುಲ್ಲು ಜಗಳ ಮಾಡಕ್ ಸ್ಟಾರ್ಟ್ ಮಾಡ್ತಾರ ಅಂತಾನೆ ಹೇಳ್ಬೋದು. ಯಾರ ಜೊತೆಗೆ? ಲಾಯರ್ ಜೊತೆಗೆ. ಇದು ಯಾಕೋ ಏನಪ್ಪಾ ಆಗ್ತಿದೆ ಅಂದ್ರೆ, ಬಿಗ್ ಬಾಸ್ ಸ್ಟಾರ್ಟ್ ಆಗಿ 3 ಡೇಸ್ಗೆನೆ ಫುಲ್ಲು ರೊಚ್ಚಿಗೆದ್ ಬಿಟ್ಟಿದ್ರ ಅಂತಾನೆ ಹೇಳ್ಬೋದು ಬಿಗ್ ಬಾಸ್ ಮನೇಲಿ. ಬಟ್ ಒಂಥರ ಶಕುನಿ ತರ ಏನಾದ್ರು ಮಾಡ್ಬೇಕು ಅನ್ಕೊಂಡು ಟ್ರೈ ಮಾಡಕ್ ಹೋಗಿದ್ರ ಅಂತ ಯಾರು, ನಮ್ಮ ಲಾಯರ್ ಅವರು. ಫಸ್ಟ್ ಡೇನ ಏನಪ್ಪಾ ಆಯ್ತು ಅಂತಂದ್ರೆ, ಎಲ್ರು ನೋಡಿರ್ತೀರಾ, ನೀರ್ ಕೊಡ್ಬಾರ್ದು, ನೀರ್ ಕೊಡ್ಬಾರ್ದು ಅನ್ಕೊಂಡ್ರೆ ಮಾನವೀಯತೆಯಲ್ಲಿ ನೀರು ಕೊಟ್ಬಿಟ್ಟು ನಾನೇ ಗ್ರೇಟ್ ಅನ್ಕೊಂಡು ಆ ತರ ಒಂದು ಮಾಡಿದ್ರ ಅಂತಾನೆ ಹೇಳ್ಬೋದು. ಅದು ಆದ್ಮೇಲೆ ನಿನ್ನೆ ಒಂದು ಎಪಿಸೋಡ್ ಅಲ್ಲೂ ಕೂಡ ಅವರು ಏನ್ ಹೇಳ್ತಾ ಇದ್ರು ಸ್ವರ್ಗ ಟೀಮ್ ಅವರು, ಅದನ್ನ ಇವರು ಕೇಳ್ದಕ್ಕೆ ಹೋಗ್ತಾನೆ ಇರ್ಲಿಲ್ಲ ಅಂತಾನೆ ಹೇಳ್ಬೋದು. ಇವತ್ತಿನ ಪ್ರೋಮೋದಲ್ಲಿ ಫುಲ್ ಎಲ್ರು ಅಪೋಸಿಟ್ ಅಲ್ಲೂ ಕೂಡ ಆಗಿ ನಿಂತಿದ್ದಾರೆ ಇವತ್ತು ಯಾರು, ಲಾಯರ್ ಜಗದೀಶ್ ಅವರು. ಬಟ್ ಇದು ಇವತ್ತಿನ ಎಪಿಸೋಡ್ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಬಟ್ ಎಲ್ರು ಕೂಡ ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ರ ಅಂತ ಹೇಳ್ಬೋದು ಇವತ್ತಿನ ಎಪಿಸೋಡ್ಗೋಸ್ಕರ. ಇನ್ನೊಂದು ಪ್ರೋಮೋ ಬರುತ್ತೆ, ಇನ್ನು ಒಂದಲ್ಲಿ ಇನ್ನು ಎರಡು ಪ್ರೋಮೋ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಅದ್ರಲ್ಲಿ ಏನಿರುತ್ತೆ ಅಂತ. ಫ್ರೆಂಡ್ಸ್, ಈ ಪ್ರೋಮೋಗಳನ್ನ ನೋಡಿದ ಮೇಲೆ ನಿಮ್ಗೆ ಏನ್ ಅನ್ಸಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ. ಹಾಗೆ ತರ ವಿಡಿಯೋಗಳಿಗೆ Amith Adda YouTube channel ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ thank you so much, bye bye.